ಚೆನ್ನಾಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿಕೊಂಡು ನಾವು ಕೂಡ ಇನ್ನೊಂದು ಸಮುದಾಯದ ಜೊತೆಗೆ ನಾವು ಹೆಜ್ಜೆ ಹಾಕಬೇಕಾಗಿದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆದವೆ. ಪೂಜ್ಯರು ಈ ಕಾರ್ಯಕ್ರಮವನ್ನ ಎರಡು ಕಾರ್ಯಕ್ರಮ ಮಾಡ್ತಿದ್ವಿ. ಒಂದು ಸಂಕ್ರಾಂತಿ ಒಂದು ಕಾರ್ಯಕ್ರಮ, ಶಿವರಾತ್ರಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸಿದ್ದರಾಮಾನಂದ ಸ್ವಾಮೀಜಿಯವರು ಯಾವ ಕಾರ್ಯಕ್ರಮವನ್ನ ರೂಪಿಸ್ತಾರೆ, ಅವರು ಆ ಕಾರ್ಯಕ್ರಮದ ಹಿನ್ನೆಲೆ ಬಹಳ ವಿಶೇಷವಾಗಿರುವಂತಹ ಒಂದು ಕಲ್ಪನೆ ಇಟ್ಕೊಂಡೇ ಅವರು ಮಾಡ್ತಾ ಇರ್ತಾರೆ ಹಾಗೆ ಅಂತೇಳಿ. ನೀವು ಯಾವ ಕಾರ್ಯಕ್ರಮ ನೋಡಿ, ಇದು ಅದು ಹೆಸರಿಟ್ಟಿರೋ ಬಿಟ್ಟಿರೋ ಯಾರು ಏನಾಗುತ್ತೋ ಗೊತ್ತಿಲ್ಲ, ಜನಸಾಗರ ಅಂತೂ ಪ್ರತಿ ವರ್ಷನೂ ಕೂಡ ನಿಮ್ಮೆಲ್ಲ ಕಾರ್ಯಕ್ರಮಗಳ ಹಿಂದೆ ಜನ ಬರ್ತಾರೆ, ಕಾರ್ಯಕ್ರಮ ಭಾಗಿಯಾಗ್ತಾರೆ. ಯಾಕೆಂದ್ರೆ ಒಂದು ವೇಳೆ ಸಿದ್ದರಾಮಯ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮನ ಬಿಟ್ರು ಅನ್ಕೊಂಬೋಣ, ಇಲ್ಲಿಗೆ ನಿಲ್ಲಿಸ್ಬಿಟ್ರು ಅನ್ಕೋಣ, ನಮ್ಮನ್ನು ಯಾರು ಇಲ್ಲಿ ಸೇರಿಸ್ತಾರೆ? ಯಾರು ನಮ್ಮನ್ನ ನಮ್ಮ ಕಷ್ಟ ಸುಖಗಳನ್ನ ಕೇಳ್ತಾರೆ? ಯಾರು ನಮ್ಮನ್ನ ನಮಗೆ ನಾವು ಯಾವಾಗಲೂ ಮಾತು ಬಳಸ್ತಾ ಇರ್ತೀನಿ, ನಮ್ಮ ಸಮಾಜಗಳು ಹೆಂಗಾಯ್ತು ಅಂತ ಹೇಳಿದ್ರೆ ಕುರುಬರನ್ನ ಬಳಸ್ಕೊಂಡು ಬೇರೆಯವರು ಬೆಳೆದ್ರು, ಅದು ನಮ್ಮನ್ನ ಯಾರು ಬೆಳೆಸ್ಲಿಲ್ಲ. ಗೊತ್ತಾಗುತ್ತಾ? ನಾವು ನಾವು ಸೇರ್ಕೊಳ್ಬೇಕು, ನಮ್ಮ ಸಂಸ್ಕೃತಿಯ ಹೆಸರಿನಲ್ಲಿ ಸಂಘಟಿತರಾಗಬೇಕು, ನಮ್ಮ ಹಕ್ಕುಗಳನ್ನ ಕೇಳುವಂತದ್ದಾಗಬೇಕು. ನಾವು ಕೂಡ ಜಾಗೃತರಾಗಿ ಶಿಕ್ಷಣವಂತರಾಗಿ ನಾವು ಕೂಡ ಇನ್ನೊಂದು ಸಮಾಜ ಜೊತೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಹಾಕುವಂತ ಪ್ರಯತ್ನ ಮಾಡಿದಾಗ ನಮ್ಮ ಸಂಘಟನೆಗೆ ಸಾರ್ಥಕ ಆಗುತ್ತೆ ಹಾಗೆ ಅಂತೇಳಿ. ಆದ್ರಿಂದ ನಾವು ಒಬ್ರು ಸ್ವಾಮಿಗಳು, ಅವರಿಗೆ ಇದೆಲ್ಲ ಏನ್ ಬೇಕಾಗಿದ್ದಿಲ್ಲ. ಇವತ್ತು ಅವರ ಆರೋಗ್ಯ ಪರಿಸ್ಥಿತಿ ಹೇಗಪ್ಪ ಅಂತ ಹೇಳಿದ್ರೆ, ತುಂಬಾ ಜ್ವರ ಆದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಯಾರಾದ್ರೂ ಇನ್ಫೆಕ್ಷನ್ ಇರುವಂತ ವ್ಯಕ್ತಿ ಅವ್ರ ಮುಂದೆ ಬಂದು ಕುತ್ಕೊಂಡ್ರೆ ಅವರು ಬೇಗ ಅದನ್ನ ತಡ್ಕೊಳ್ಳೋ ಶಕ್ತಿ ಅವರಿಗಿಲ್ಲ. ಒಬ್ಬ ಕಿಡ್ನಿ ಟ್ರಾನ್ಸ್ಫರ್ ಆಗಿರುವಂತಹ ವ್ಯಕ್ತಿಯನ್ನು ನೀವು ಯಾರಾದ್ರೂ ಗಮನಿಸ್ರಿ, ಅವನು ಮನೆ ಬಿಟ್ಟು ಹೊರಗೆ ಬರಲ್ಲ. ಅವನು ಮನೆ ಒಳಗಡೆ ಇದ್ದು ಎಲ್ಲ ವೈದ್ಯಕೀಯ ಸವಲತ್ತುಗಳನ್ನ ಅಲ್ಲೇ ಪಡ್ಕೊಂಡು ಔಷಧಿ ತಗೊಂಡು ಆರಾಮಾಗಿರ್ತಾನೆ. ಆದ್ರೆ ಸ್ವಾಮೀಜಿಯವರು ಆ ರೀತಿ ಮನಸ್ಸು ಮಾಡಿದರೆ ಬೆಂಗಳೂರು ಮಹಾನಗರದಲ್ಲಿ ಯಾವುದಾದ್ರು ಒಂದು ದೊಡ್ಡ ಬಂಗ್ಲೆಯಲ್ಲಿ ಎ ಸಿ ರೂಮ್ನಲ್ಲಿ ಆರಾಮ ಕುತ್ಕೊಂಡು ವಾಕ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಕ್ಕೊಂಡು ಕಾಲ ಕಳೆಯಬಹುದಿತ್ತು. ಅಂತ ಪೂಜ್ಯರು ತನ್ನ ನನ್ನ ಆರೋಗ್ಯ ಮುಖ್ಯ ಅಲ್ಲ, ಒಂದು ಆರೋಗ್ಯವಾದ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಕಲ್ಪನೆ ಇದೆಯಲ್ಲ, ಸಮಾಜ ಬಹಳ ದೊಡ್ಡದು. ಇವತ್ತು ವ್ಯಕ್ತಿ ಇರ್ತಾರೆ ಹೋಗ್ತಾರೆ. ಆದ್ರೆ ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಮಹಾಸ್ವಾಮೀಜಿಯವರು, ಏಕೆಂದ್ರೆ ನಾಗರಿಕತೆ ಆರಂಭ ಆದದ್ದೇ ನದಿ ಪಕ್ಕದಲ್ಲಿ. ಇವತ್ತು ಕುರುಬರ ಸಂಸ್ಕೃತಿಯನ್ನ ಮತ್ತೆ ನದಿ ತಟದಲ್ಲಿ ನಿಮ್ಮನ್ನೆಲ್ಲರೂ ಕೂಡಿಸಿ ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತೆ ಮತ್ತೆ ಹೇಳುವಂತ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ಈ ಕಾರ್ಯಕ್ರಮ ಮುಂದುವರಿಲಿ. ನೀವು ಯಾವುದೇ